ಗಂಗಾವತಿ ತಾಲೂಕಿನ ವಿರುಪಾಪುರ ಗಡ್ಡಿಯಲ್ಲಿ ವಾಸಿಸುತ್ತಿರುವ ಜನರನ್ನು ತಿರುಮಲಾಪುರಕ್ಕೆ ಸ್ಥಳಾಂತರಿಸಿ ಮನೆ ನಿರ್ಮಿಸಿ ಕೊಡಬೇಕೆಂದು ನಾಗರಿಕರು ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿ ಒತ್ತಾಯಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಅಶೋಕ್ ಸಿರಿಗೇರಿ, ಸದಸ್ಯರಾದ ನಾಗೇಶ್ ಹಾಗೂ ಗ್ರಾಮಸ್ಥರು ಮಾತನಾಡಿ, ವಿರುಪಾಪುರ ಗಡ್ಡಿಯಲ್ಲಿ ವಾಸಿಸುತ್ತಿರುವ ಜನರಿಗೆ ತಿರುಮಲಾಪುರಕ್ಕೆ ಸ್ಥಳಾಂತರ ಮಾಡಿ ಅನುಕೂಲ ಮಾಡಿಕೊಡಬೇಕೆಂದು ಸಂಸದರಾದ ಸನ್ಮಾನ್ಯ ಶ್ರೀ ಕೆ ರಾಜಶೇಖರ್ ಹಿಟ್ನಾಳ್ ಹಾಗೂ ಶಾಸಕರಾದ ಸನ್ಮಾನ್ಯ ಶ್ರೀ ಗಾಲಿ ಜನಾರ್ದನ ರೆಡ್ಡಿ ಅವರಿಗೆ ಒತ್ತಾಯಿಸಿದರು.
ಅಧ್ಯಕ್ಷರು ಅಶೋಕ್ ಮಾತಾಡ್ತಾ ಇರೋದು. ಸುಮಾರು ಇವಾಗ 10 ವರ್ಷದಿಂದ ವಿರುಪಾಪುರ ಗಡ್ಡಿ ಅವರಿಗೆ ನ್ಯಾಯ ಸಿಗ್ತಾ ಇಲ್ಲ. ಈ 19 ಕುಟುಂಬಗಳಿಗೆ ನಾವು ಕರೇಮಗಡ್ಡೆಯಲ್ಲಿ ಸರ್ವೆ ನಂಬರ್ 1ರಲ್ಲಿ ಒಂದು 19 ಕುಟುಂಬಗಳಿಗೆ ನಾವು ಹಕ್ಕುಪತ್ರನ ರೆಡಿ ಮಾಡಿಟ್ಟಿದ್ದೀವಿ. ಬಟ್ ಇವತ್ತಿನ ದಿನ ವಿಶೇಷ ಗ್ರಾಮ ಸಭೆ ನಡೆಸಿ ಅಲ್ಲಿ ಇದಕ್ಕೆ ಮುಂಚೆ ಅವರು ಸರ್ವೆ ನಂಬರ್ 1ರಲ್ಲಿ ವಿರುಪಾಪುರ ಗಡ್ಡೆಯಲ್ಲಿ ಡೆಮಾಲಿಷನ್ ಆಗಿರೋದ್ರಿಂದ ಇವತ್ತಿನ ದಿನ ನಾವು ವಿಶೇಷ ಗ್ರಾಮ ಸಭೆಯಲ್ಲಿ ಅವರು ಕೇಳ್ಕೊಂಡಿದ್ದಾರೆ. ಇದಕ್ಕೆ ಮುಂಚೆ ನಾವು ಅಲ್ಲಿ ಸಮಸ್ಯೆ ಆಗಿದೆ. ಅದಕ್ಕೆ ಸಣಾಪುರ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಬ್ಬರು ತಿಮ್ಲಾಪುರಲ್ಲಿ ಸರ್ವೆ ನಂಬರ್ 37ರಲ್ಲಿ 4 ಎಕರೆ ಇದೆ ಗ್ರಾಮ ಠಾಣಾ ಜಾಗ. ಅದರಲ್ಲೇ ಕೊಟ್ಟರೆ ಎಲ್ಲ 72 ಕುಟುಂಬಗಳಿಗೆ ಅಲ್ಲೇ ಕೊಟ್ಟರೆ ನಾಳೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಅವಕಾಶ ಇದೆ ಅನ್ನೋದೊಂದು ಇದು. ಯಾಕಂದರೆ ಇಲ್ಲಿ ಪ್ರಾಧಿಕಾರ ಬರೋದ್ರಿಂದ ಇಲ್ಲಿ ಯಾವುದೇ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಮಾಡಲಿಕ್ಕೆ ಅವಕಾಶ ಇಲ್ಲ. ನಮ್ಮ ವಿರುಪಾಪುರ ಗಡ್ಡೆ ಆಗಿರ್ಬೋದು, ಆನೆಗೊಂದಿ, ಸಣಾಪುರ ಈ ಸುತ್ತಮುತ್ತ ಭಾಗದಲ್ಲಿ ಯಾವುದೂ ಇಲ್ಲ. ಮೊನ್ನೆ ಪ್ರಾಧಿಕಾರದವರು ಈ ಸಿಂಗನಗುಂಡ, ಲಕ್ಷ್ಮೀಪುರ, ಆಮೇಲೆ ತಿಮ್ಲಾಪುರಲ್ಲಿ ಸ್ವಲ್ಪ ಮಟ್ಟಿಗೆ ಸಣ್ಣ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಲಿಕ್ಕೆ ಅವಕಾಶಗಳು ಮಾಡಿಕೊಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಮಾನ್ಯ ನಮ್ಮ MLA ಅವರು, MP ಸಾಹೇಬರು ಕೂಡ ಇದ್ರ ಬಗ್ಗೆ ಸುಮಾರು ಸುಮಾರು ಸಲ ನಮ್ಮ ನಾಗೇಶ್ ಅಣ್ಣ, ನಾವು ನಮ್ಮ ಬಾಡಿ ಅವರು ಕೂಡ ಮಾತಾಡಿದ್ದೀವಿ. ಆದಷ್ಟು ಜಲ್ದಿ ತಿಮ್ಲಾಪುರಲ್ಲಿ ಸರ್ವೆ ನಂಬರ್ 37ರಲ್ಲಿ 72 ಕುಟುಂಬಗಳಿಗೂ ಕೂಡ ನ್ಯಾಯ ಒದಗಿಸುವಂಥ ಕೆಲಸ ನಾವು ಮಾಡ್ತೇವೆ ಅನ್ನೋ ಒಂದು ಮಾತು ಹೇಳಿ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಿರುವಂಥ ನಿಮ್ಮೆಲ್ಲರಿಗೂ ಕೂಡ ತುಂಬ ಧನ್ಯವಾದ.
ಒಬ್ಬ ಸದಸ್ಯರು ನಾವು ಮಾತಾಡೋದು. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳೋದು ಏನಂದರೆ, ಈ ಒಂದು ಸಾಣಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಇರುಪಾಪುರ ಗಡ್ಡಿ ಸಂತಸರು, ಯಾಕಂದರೆ ಭಾಳ ವರ್ಷ ಆಯ್ತು, 2016ರಿಂದ ಇವತ್ತಿಗೂ ಅವರಿಗೆ ಬೀದಿಯಲ್ಲೇ ಇದ್ದಾರೆ. ಯಾಕಂದರೆ ಒಂದು ಫಾರೆಸ್ಟ್ ಭೂಮಿಯಲ್ಲಿದ್ದಾರೆ. ಅವರು ಸ್ವಂತ ಹಣದಿಂದ ಸಣ್ಣ ಸಣ್ಣ ಗುಡಿಸೆಗಳು ಹಾಕ್ಕೊಂಡು ಜೀವಿಸ್ತಾ ಇದ್ದಾರೆ. ಅಲ್ಲಿ ಹಾವು ಚೇಳಾಗಲಿ ಇನ್ನೊಂದಾಗಲಿ ಯಾವುದೇ ಒಂದು ರಸ್ತೆ ಗಿಸ್ತೆ ಎಲ್ಲ ಪ್ರಾಬ್ಲಮ್ ಇದೆ. ಇವತ್ತು ಪರಿಣಾಮನಲ್ಲಿ ಕೊಟ್ಟಿದ್ದು ಒಂದು ಅವಾಗ ಏನಂದರೆ ಒಂದು CC road ಕೊಟ್ಟಿದ್ದ. ಆದರೆ ಅವರಿಗೆ ಯಾವುದೇ ಆಟೋ ಗೀಟೋ ಯಾವುದನ್ನು ಜ್ವರ ಗಿರ ಕೆಮ್ಮು ಬಂದರೆ ಕೂಡ ಅವ್ರಿಗೆ ಬರೋಕ್ಕೆ ದಾರಿ ಇಲ್ಲ. ಇವರಿಗೆ ದಾರಿ ಏನು ಮಾಡ್ಬೇಕಂದ್ರೆ, ಇವರಿಗೆ ಕರೆಮಗಡ್ಡಿ ಸಂತಸರು ಮತ್ತು ಪುನರ್ವಸತಿ ಇಲ್ಲಿಗೆ ಬಂದಿದ್ದರು ಕರೆಮಗಡ್ಡಿಯವರು. ಅವರು 17 ಕುಟುಂಬಗಳು 2 ಎಕರೆ ಭೂಮಿ ಸರ್ವೆ ನಂಬರ್ 1ರಲ್ಲಿ ಕರೆಮಗಡ್ಡಿ ಸಂತ್ರಸ್ತರಿಗೆ ಮಾತ್ರ ಆ ಪಾಣಿಯಲ್ಲಿರೋದು. ಅವರ ಜಾಗದಲ್ಲಿ ಮತ್ತೆ ಈ ವಿರುಪಾಪುರ ಗಡ್ಡಿ ಸಂತ್ರಸ್ತರನ್ನ ಈ ಕಡೆ ಶಿಫ್ಟಿಂಗ್ ಮಾಡೋಕೆ ಎಲ್ಲ ಹಕ್ಕುಪತ್ರಗಳು ರೆಡಿ ಮಾಡಿದ್ದಾರೆ. ಈ ವಿರುಪಾಪುರ ಗಡ್ಡಿ ಸಂತ್ರಸ್ತರು ಏನಂದರೆ, ನಮಗೆ ಅಲ್ಲಿ ಬೇಡ, ಅದು ಕೂಡ ಫಾರೆಸ್ಟ್ ಭೂಮಿ ನಮಗೆ ಕೊಟ್ಟರೆ ನ್ಯಾಯ ಸಿಗಬೇಕಂದ್ರೆ ಈ ಒಂದು ತಿರುಮಲಾಪುರ 37 ಸರ್ವೆ ನಂಬರ್ನಲ್ಲಿ ಅಲ್ಲೇ ಕೊಡ್ಬೇಕಂತೇಳಿ ಮಾನ್ಯ ಜನಾರ್ದನ್ ರೆಡ್ಡಿ ಸಾಹೇಬರು MLA ಸಾಹೇಬರಿಗೆ ಇದೊಂದು ರಿಕ್ವೆಸ್ಟ್. ಯಾಕಂದರೆ ಈ ಭಾಗದ MLA ಸಾಹೇಬರು ಪದೇ ಪದೇ ಇಲ್ಲಿ ಕೇಳ್ಕೊಳ್ಳೋದು ಏನಂದರೆ, MLA ಸಾಹೇಬರು ಪಕ್ಕ ಇವರಿಗೆ ಒಂದು ತಿಂಗಳ 2 ತಿಂಗಳ ಒಳಗಡೆ ಇವರಿಗೆ ಪಕ್ಕ ಮನೆಗಳಾಗಬೇಕು. ಇವರಿಗೆ ಸ್ಥಳಾಂತರ ಎಲ್ಲಿಗೆ ನಮ್ಮ ತಿರುಮಲಾಪುರ ಗ್ರಾಮಕ್ಕೆ ಇವ್ರನ್ನ ಸ್ಥಳಾಂತರ ಮಾಡಿ ಅಲ್ಲಿ ಪ್ಲಾಟ್ಗಳು ರೆಡಿ ಮಾಡಿ ಇವ್ರನ್ನ ದಯವಿಟ್ಟು ಇವ್ರನ್ನ ಬೀದಿ ಪಾಲು ಆಗಲಾರ್ದಂಗೆ ತಮ್ಮ ಒಂದು ಇವರಿಗೆ ಒಂದು ರಕ್ಷಣೆ ಕೊಡಬೇಕು. ಆಮೇಲೆ ಇವರಿಗೆ ಎಲ್ಲ DC ಸಾಹೇಬ್ರಲ್ಲಿ ಇವರೆಲ್ಲ ಮನವಿ ಮಾಡಿ MLA ಸಾಹೇಬರು ಶ್ರೀನಾಥ್ ದನಿ, ಇವತ್ತು MP ಸಾಹೇಬರು ಕೂಡ ಇದ್ರ ಬಗ್ಗೆ ಭಾಳಷ್ಟು ಡಿಸ್ಕಷನ್ ನಡೀತಾ ಇದೆ. ಪದೇ ಪದೇ HR Srinath ದನಿ ಅವರು ಕೂಡ MLAಗೆ ಒತ್ತಡ ಮಾಡಕತ್ತಾರೆ. ಯಾಕಂದರೆ ನಾವು ಕೊಟ್ಟ ಮಾತು, ಎಲೆಕ್ಷನಲ್ಲಿ ಕೊಟ್ಟ ಮಾತು ನಡೆಸ್ಕೊಳ್ತಾ ಇದ್ದಾರೆ. ಈಗ ಕೆಲವರಿಗೆ ದಾನ ಧರ್ಮದಲ್ಲಿ ಕೂಡ ಮಾಡಿದ್ದಾರೆ. ಈಗ ನಾನು ಏನು ಕೇಳ್ಕೊತಾ ಇದ್ದೇನೆ ಅಂದರೆ, ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವರು ಪೂರ್ತಿ ಬೀದಿ ಪಾಲಾಗಿದ್ದಾರೆ. ಇವ್ರನ್ನ ಸಂತ್ರಸ್ತರಿಗೆ ಭಾಳ ಒಳ್ಳೇದು ಮಾಡಬೇಕು. ಕರೆಮಗಡ್ಡೆಯವರು ಕೂಡ ಅವರಿಗೆ ಪಟ್ಟಗಳು ಇವತ್ತಿಗೂ ಪಟ್ಟಗಳಿಲ್ಲ. ಗ್ರಾಮ ಪಂಚಾಯತಿಯಲ್ಲಿ ಯಾವುದೂ ನೋಂದಣಿ ಇಲ್ಲ. ಈ ಎರಡು ಗ್ರಾಮದವರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲರನ್ನೂ ಕಳಕಳಿಯಿಂದ ಕೇಳ್ತಾ ಇದ್ದೀವಿ.
ವಿರುಪಾಪುರ ಗಡ್ಡಿ ನಿವಾಸನೆ. ನನಗೆ 2016ರಲ್ಲಿ ನಮ್ಮದು ಡೆಮೊಲೇಷನ್ ಆಯ್ತು ಊರು. ಇಲ್ಲಿವರೆಗೂ ನಮ್ಗೆ ಎಲ್ಲಿ ಪುನರ್ವ್ಯವಸ್ಥೆ ಎಲ್ಲಿ ಮಾಡಿಲ್ಲ. ಆಮೇಲೆ DC ಆಫೀಸ್ನವ್ರ ಕಡೆಯಿಂದ ನಾವೊಂದು ಮಾಹಿತಕ್ಕೆ ಹಾಕಿದ್ರೆ ಅವ್ರು ನಮಗೆ ಕೊಟ್ಟಿದ್ರು, ಸುಳ್ಳು ಆರೋಪಣೆ ಕೊಟ್ಟರು. ಒಂದು ಮಾಹಿತಿ ಲೆಟರ್ನಲ್ಲಿ ತಿಮ್ಲಾಪುರ್ನಲ್ಲಿ 10 ಕುಟುಂಬ ನಿವಾಸನೆ ಆಗಿಬಿಟ್ಟಿದೆ, ಆಮೇಲೆ ಕರಮಗಡ್ಡೆ ಇದರಲ್ಲಿ 17 ಕುಟುಂಬಕ್ಕೆ ನಾವು ಇದು ಮಾಡಿಬಿಟ್ಟಿವಿ ಅಂತ ಹೇಳಿದರು. ಅದೆಲ್ಲ ಸುಳ್ಳು. ನೀವು ಪ್ರೆಸ್ ರಿಪೋರ್ಟ್ರ್ ಇದೇ ಇರ್ಬೋದಾ, ನಿಮ್ಮ ಎಲ್ಲರಿಗೆ ಒಂದು ಸತಿ ಬಂದು ನಾನೆಲ್ಲ ಬಂದು ಎಲ್ಲ ಲೆಟ್ರ್ ಕೊಟ್ಟಿದ್ದೀನಿ ಸರ್. ಎಲ್ಲಿ ಗಂಗಾವತಿಯಲ್ಲಿ ಬಂದು ಎಲ್ಲರೂ ಕೊಟ್ಟರು. ತಿರುಗಿ ಮುಂಜಾನೆ ಏನಂದ್ರೆ ಎಲ್ಲರೂ, ಅಲ್ಲಪ್ಪ ಇಷ್ಟೆಲ್ಲ ಲೆಟ್ರ್ ಇಟ್ಕೊಂಡು ಸುಳ್ಳು ಆರೋಪ, ನೀವು ಎಲ್ಲಿ ನಿವಾಸನೆ ಮಾಡೋಕತ್ತೀರಿ, ಫಲಾನುಭವಿಗಳ ಹೆಸರು ಕೇಳಿದಿರ ಅಂತ ಹೇಳಿದ್ರು ಅವರು. ನಾವು ಅಲ್ಲಿಗೆ ಕೇಳಿದ್ವಿ, DC ಆಫೀಸ್ನವ್ರು ಕೇಳಿದ್ರು ಸುತ್ತ ಅವ್ರೇನಂದ್ರು, ಒಟ್ಟು ಅದಕ್ಕೆ ಆಶ್ವಾಸನೆ ನಮ್ಗೆ ಏನು ಇದು ಹೇಳಿಲ್ಲ, ಅವ್ರ ಉತ್ತರನೂ ನಮಗೆ ಕೊಟ್ಟಿಲ್ಲ. ಹಾಂ, ಆಮೇಲೆ ನಿಮ್ಮ ಪತ್ರಕರ್ತರು ಏನು ನಮ್ಮ ಇದೈತಲ್ಲ ಗಂಗಾವತಿ ಇದ್ರ ಹೋಗಿ ಎಲ್ಲರಿಗೂ ಕೊಟ್ಟಿವಿ. ಬೆಳಗ್ಗೆ ನೋಡಿ ಇಷ್ಟೆಲ್ಲ ಲೆಟ್ರ್ ಇಟ್ಕೊಂಡು ನೀವು ಯಾಕೆ ಇದು ಮಾಡ್ತೀರಿ, ನಿಮ್ಮ ಮನೆಯಲ್ಲಿ ಕೊಟ್ರ ಅಂತ ಕೇಳಿದ್ರು. ಎಲ್ಲಿ ಕೊಟ್ಟಿಲ್ಲ ಸರ್ ನಾವು ಅಂತ ಹೇಳಿದ್ವಿ. ಅವಾಗ ಏನಂದ್ರೆ ಒಂದೇ ಸತಿ ಬೆಳಗ್ಗೆ ಎಲ್ಲ ರಿಪೋರ್ಟ್ ಎಲ್ಲ ಬಂದ್ಬಿಡ್ತತಿ, ರಿಪೋರ್ಟ್ ಎಲ್ಲ ನಾಳೆ ಪೇಪರ್ನಾಗ ನೋಡು, ನೀನು ನ್ಯೂಸ್ನಲ್ಲಿ ನೋಡು, ಅಲ್ಲಿ ನೋಡು, ಇಲ್ಲಿ ನೋಡು ಅಂತ ಹೇಳಿದ್ರು. ಬೆಳಗ್ಗೆ ನೋಡಿದ್ರೆ ಒಂದು ಪೇಪರ್ನಲ್ಲಿಲ್ಲ, ಒಂದು ನ್ಯೂಸ್ನಲ್ಲಿಲ್ಲ, ಎಲ್ಲಿ ಆಗಲಿ ಒಂದು ಸಣ್ಣದಿಲ್ಲ. ಎಲ್ಲಿ ನಿಮ್ಮ ಕಡೆಯಿಂದ ನಮಗೆ ಯಾವುದು ಹೆಲ್ಪ್ ಇಲ್ಲ, ನಿಮ್ಮ ಕಡೆಯಿಂದ ಯಾವುದು ಹೆಲ್ಪ್ ಇಲ್ಲ. ನಾವು 10 ಲೆಟ್ರ್ ಎಲ್ಲ ಲೆಟ್ರ್ ಮಾಡಿ ಎಲ್ಲ ಇದಕ್ಕೂ ಕೊಟ್ಟಿವಿ, ಎಲ್ಲ ಹೋರಾಟ ಮಾಡಿದ್ವಿ, ಅದೆಲ್ಲ ಮಾಡಿದ್ವಿ.
ಹೋರಾಟ ಮಾಡಿದ್ವಿ, ಎಲ್ಲ
ಬೆಳಗ್ಗೆ ಹೇಳ್ತಾರ, ನಾವೆಲ್ಲ ನೋಡಿ ಯಾವ ರೀತಿ ಇದು ಮಾಡ್ತೀವಿ, ಆ ರೀತಿ ಮಾಡ್ತೀವಿ, ಈ ರೀತಿ ಮಾಡ್ತೀವಿ ಅಂತ. ಇವಾಗ ನಾವು ಕಳ್ಕೊಂಡು 9 ವರ್ಷ ಆಯ್ತು ಸರ್, 9 10 ವರ್ಷ ಆಯ್ತು ನಾವು ಕಳ್ಕೊಂಡು, 10 ವರ್ಷ ಆಯ್ತು.
10 ವರ್ಷ 10 ವರ್ಷ
ಒಂದು ಪುನರ್ವ್ಯವಸ್ಥೆಯಲ್ಲಿ ಏನಿಲ್ಲ. ಇದರಲ್ಲಿ ಕನಿಷ್ಠ ಇಲ್ಲ ಅಂದ್ರೆ ಒಂದು 20 ಜನ ತೀರ್ಕೊಂಡಿದ್ದಾರೆ ಸರ್ ಅವರು. 10 ವರ್ಷಲಿದ್ದ ತಿರ್ಕೊಂಡು 10 ವರ್ಷಲಿದ್ದ ಒಂದು 20 ಜನ ತೀರ್ಕೊಂಬಿಟ್ರು ಸರ್. ನಮ್ಮ ತಾಯಿ ತೀರ್ಕೊಂಡ್ರು, ಅನೇಕರು ಭಾಳ ಜನ ಎಲ್ಲ ತೀರ್ಕೊಂಬಿಟ್ರು.
ನೋಡಿ ಸರ್, ಮತ್ತೆ ಇದನ್ನ ನಾಳೆ ಇದು ನಿಮ್ದು ಯಾವ ಚಾನಲ್ ಎಂಬುದು ನಮಗೆ ಅರ್ಥ ಆಗಿಲ್ಲ.
ಗಡ್ಡಿ ನಿವಾಸಿ, ನನ್ನ ಹೆಸರು ಪರಸಪ್ಪ ಚಲ್ವಾದೆ ಅಂತ. ನಾವು ಅನೇಕ ವರ್ಷದಿಂದ ನಾವು ವಿರುಪಾಪುರ ಗಡ್ಡೆಯಲ್ಲಿ ವಾಸ ಮಾಡ್ತಾ ಇದ್ವಿ. ಬಡ ಕುಟುಂಬಗಳು 72 ಕುಟುಂಬಗಳು ಇದ್ದವು. ಅದ್ರ ಜೊತೆಯಲ್ಲಿ ರೈತಾಕಿನೇ ಇತ್ತು. ಅವು ಪಟ್ಟ ಲ್ಯಾಂಡ್ ಅಂತ ಆ ಕಡೆಗಿದ್ರು. ನಾವು ಗೌರ್ಮೆಂಟ್ ಲ್ಯಾಂಡಲ್ಲಿ ನಮಗೆ ಗೌರ್ಮೆಂಟ್ ಅನೇಕ ವ್ಯವಸ್ಥೆಗಳು ಮಾಡಿಕೊಟ್ಟಿದ್ದು. ಜನತಾ ಮನೆ, ಭಾಗ್ಯಜ್ಯೋತಿ, ಶೌಚಾಲಯ ವ್ಯವಸ್ಥೆ ಅನ್ನೋದು ಎಲ್ಲ ಮೂಲಭೂತ ಸೌಕರ್ಯ ಅಲ್ಲಿ ಎಲ್ಲ ಮಾಡಿಕೊಟ್ಟಿತ್ತು. ಆ ಕಾರಣದಿಂದ ನಾವು ಅಲ್ಲೇ ಜೀವನ ಮಾಡಕ್ಕೆ ಸೂಕ್ತ ಅಂತ ನಾವು ಅಲ್ಲೇ ಮುಂದುವರಿಸಿದ್ವಿ. ಒಂದು 55 ವರ್ಷ ನಮ್ಮ ಜೀವನ ಅಲ್ಲೇ ಕಳೆದ್ವಿ. 2016ರಲ್ಲಿ ಏನಾಯಿತು, ಸರ್ಕಾರ ಲಿಟಿಗೇಷನ್ಗೆ ಬಂತು. ಅಲ್ಲೊಂದು ಟೂರಿಸಂ ನಡೆಯಕತ್ತಿತ್ತು. ಅದು ಏನು ಹಂಗೆ ಹಿಂಗೆ ಅನೇಕ ನೋಟಿಸ್ಗಳಂತೆ ಅವಂತೆ ನಮಗೆ ಸಬ್ಜೆಕ್ಟ್ ಮಾಡಿದ್ರು ನೋಟಿಸ್ಗಳು. ನಾವು ಆ ನೋಟಿಸ್ಗಳು ತಗೊಂಡು ಕಾನೂನಿನಲ್ಲಿ ನಮಗೆ ಜಯ ಸಿಗ್ಬೋದು ಅಂತ ನಾವು ಕಾನೂನಿಗೆ ಹೋದ್ವಿ. ಧಾರವಾಡ ಉಚ್ಚ ನ್ಯಾಯಾಲಯದಲ್ಲಿ ಕೇಸ್ ಇದಾಯಿತು. ಅಲ್ಲಿ ನಮ್ಮ ಕೇಸನ್ನು ತಿರಸ್ಕಾರ ಮಾಡಿತ್ತು ಕೋರ್ಟು, ಇದು ಅರಣ್ಯ ಇಲಾಖೆದಾಗ ಬರ್ಬೋದು ಅಂತಂದೇಳಿ. ಆ ನಂತರ ನಮಗೆ 2016ರಲ್ಲಿ ನಮ್ಮ ಕುಟುಂಬಗಳು 72 ಬಡ ಕುಟುಂಬಗಳನ್ನು ತೆರವು ಮಾಡಿದವು. ಆಮೇಲೆ ನಮಗೆ ನವೀನ್ ಸಿಂಗ್ ಸಾರ್ ಇದ್ದಾಗ ಅದು ಆಗಿದ್ದು, DC ಅವರು. ಅದನ್ನು ನಮಗೆ ತಿಮ್ಲಾಪುರಲ್ಲಿ ಗ್ರಾಮ ಠಾಣ, ತಿಮ್ಲಾಪುರಲ್ಲಿ ಗ್ರಾಮ ಠಾಣ 37ನೇ ಸರ್ವೆ ನಂಬರ್ನಲ್ಲಿ ನಿಮಗೆ ಸೂಕ್ತ ಇದೆ, ಅಲ್ಲಿ ನಿಮಗೆಲ್ಲರೂ ಮನೆ ಕಟ್ಟಿ ಅಲ್ಲೇ ನಿಮಗೆ ವಾಸಕ್ಕೆ ನಾವು ಸೂಕ್ತ ಮಾಡಿಕೊಡ್ತೀವಿ. ಮುಂದೊಂದು ದಿನ ನಿಮಗೆ ಹೋಮ್ ಸ್ಟೇ ಆಗಲಿ ಇನ್ನೊಂದಾಗಲಿ ಗೌರ್ಮೆಂಟ್ ಕಡೆಯಿಂದ ಲೀಗಲ್ನೆಸ್ ಮಾಡಿ ಹಂಪಿಯಲ್ಲಿ ಇದೇ ತರ ಮಂಟಪದಲ್ಲಿದ್ದವ್ರನ್ನ ತೆರವು ಮಾಡಿದ್ರೆ ಅವರಿಗೆ ಒಂದು ಡಾಲರ್ ಕಾಲೋನಿ ಅಂತ ಮಾಡಿ ಆ ಕಡೆ ಆನಂದ್ ಸಿಂಗ್ ಸಾಹೇಬರು ಅವ್ರು ಒಳ್ಳೆ ಅವ್ರಿಗೊಂದು ಲೈಫ್ ಕೊಟ್ಟರು. ಇವತ್ತು ಅವರೆಲ್ಲ ಹೋಮ್ ಸ್ಟೇಗಳು ತಗೊಂಡು ಬ್ಯಾಂಕ್ ಲೋನ್ ತಗೊಂಡು ಅಲ್ಲಿ ಕೆಟ್ಟವರು ಅಲ್ಲಿ ಸುಧಾರಿಸ್ಕೊಂಡ್ರು. ಈಗ ನಾವು ಇಲ್ಲಿ ಕೆಟ್ಟಿವಿ, ನಮಗೆ ಅಲ್ಲಿ ಕೊಟ್ರೆ ನಾವು ಅಲ್ಲಿ ಸುಧಾರಿಸ್ಕೊಂಡು ನಮ್ಮ ಮಕ್ಕಳು ಮರಿನ ನಾವು ವಯಸ್ಸಾದ ಕಾಲಕ್ಕೆ ಇರಕ ಒಂದು ಸೂಕ್ತ ಜಾಗ ಇರುತ್ತಂತ ನಮ್ಮ ಅನಿಸಿಕೆ. ಎಲ್ಲ ಅಧಿಕಾರಿಗಳು ಈ ನಮ್ಮ ಕಡೆ ರಾಜಕೀಯ ವ್ಯಕ್ತಿಗಳು ಗಮನ ಹರಿಸಿ ನಮಗೆ ತಿಮ್ಲಾಪುರಲ್ಲೇ ಅದನ್ನ ನಿವೇಶನ ಅತಿ ಶೀಘ್ರದಲ್ಲೇ ಹಂಚಬೇಕು. ಎಲ್ಲಾ ಕುಟುಂಬಗಳು ಒಂದೇ ತಲೆ ಇರಬೇಕು. ನಮಗೆ 72 ಕುಟುಂಬ ಒಂದೇ ಇದರಲ್ಲಿ ಇರಬೇಕು. ನಮಗೆ ಅಲ್ಲೊಂದು 19 ಇಲ್ಲೊಂದು 10 ಕೊಟ್ಟು ನಮ್ಮನ್ನು ಊರು ಸೀಳಿದ್ರೆ ನಾವು ಯಾವ ರೀತಿ ಮುಂದೆ ಜೀವನ ಮಾಡಬೇಕು?
ಸ್ವಲ್ಪ ಸ್ಟಾರ್ಟ್ ಮಾಡಿ ಎಲ್ಲ ಹಾಕಂಗಿಲ್ಲ.
ಎಲ್ಲರೂ ಅಧಿಕಾರಿಗಳು ಮತ್ತೆ ಆಡಳಿತದವರು ನಮಗೆ ತಿಮ್ಲಾಪುರ ಸರ್ವೆ ನಂಬರ್ 37ರಲ್ಲಿ ಅಧಿಕಾರಿಗಳು ಅಲ್ಲೇ ಗುರುತಿಸಿರೋದನ್ನ ಅದನ್ನು ಇವತ್ತು ಆ ಲೇಔಟ್ಗಳು ಮಾಡಿ ಅತಿ ಶೀಘ್ರದಲ್ಲೇ ಎಲ್ಲ ಜನಕ್ಕೂ ಹಂಚಬೇಕು. ಅದು ಹಂಚಿಸ್ಕೊಡ್ಬೇಕಂತ ನಾನು ಕೈ ಮುಗಿದು ಅವರಲ್ಲೇ ಪ್ರಾರ್ಥನೆ ಮಾಡ್ತೀನಿ. ಸಿದ್ದರಾಮಯ್ಯ ಸಾಹೇಬರಿಗೆ, DK Shivakumar ಸ್ವಾಮಿಗೆ, ಜಮೀರ್ ಅಹಮದ್ ಖಾನ್ ಅವರಿಗೆ, ಇಲ್ಲಿ ಹಿಡಿದ ಕೊಪ್ಪಳ ಜಿಲ್ಲಾ ಆಡಳಿತ ಎಲ್ಲರಿಗೂ ನಾವೆಲ್ಲರಿಗೂ ಕೇಳ್ತಾ ಇದ್ದೀವಿ. MP ಅವರಿಗೂ, MLA ಅವರಿಗೂ, ರೆಡ್ಡಿ ಅವರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಕೊಂಡು ನಮಗೆ ರೆಡ್ಡಿ ಸಾಹೇಬರು ಮಾಡಿಕೊಡ್ತಾರಂತ ಬಹಳ ಆಸೆ ಇದೆ. ಅವರು ಇಂತಕ್ ಮುಂಚೆಗೆ ಹೇಳಿದ್ದಾರೆ, ನಿಮಗೆಲ್ಲ ನಾವು ಡಬಲ್ ಬೆಡ್ರೂಮ್ ಮಾಡಿಕೊಡ್ತೀವಿ, ನಿಮ್ಮ ಆಸೆ ನೆರವೇರಿಸ್ತೀವಿ ಅಂತ ಹೇಳಿದ್ದಾರೆ. ಈ ಮುಖಾಂತರ ಆಗಲೇ ಇರ್ಪಾಪುರಗಡ್ಡಿ ಸಂಕಷ್ಟದವರಿಗೆ ಈಗ ಆಲ್ರೆಡಿ ಅರಣ್ಯ ಇಲಾಖೆದಾಗ ಇದೀವಿ ನಾವು. ನಮಗೆ ಯಾವಾಗ ಬಂದವ್ರು ಏನನ್ನ ಮಾಡಿದ್ರೆ ಮತ್ತೆ ನಾವು ಬೀದಿ ಪಾಲೆ. ನಾವು ಈಗ ಅಲ್ಲೇ ಅರ್ಜಿ ಕೊಟ್ಕೊಂಡು ಅವರಿಗೆ ನಮಗೆ ಸರ್ಕಾರ ಕೊಡೋವರೆಗೇನು ನಮ್ಮನ್ನು ಒಕ್ಕಲೆಬ್ಬಿಸಬೇಡ್ರಿ, ನಾವು ಆಲ್ರೆಡಿ ಹೊರಗೆ ನಂದು ಬಂದೀವಿ ಅಂದಕ್ಕೆ ಅವ್ರು ಸುಮ್ಮನೆ ಅದಾರ. ಅವರು ಏನು ಕಿರ್ಕ್ ಮಾಡಿಲ್ಲ. ನೀವೆಲ್ಲೇನೋ ಜಲ್ದಿ ಇಸ್ಕೊಂಡು ಹೋಗ್ರಿ, ನಮಗೆ ನಮ್ಮ ಜಾಗ ನಮಗೆ ಇರಲಿ ಅಂತ ಕೇಳ್ತಾ ಇದಾರೆ. ಅದನ್ನು ನೀವು ಮಾಡಿಕೊಡ್ಬೇಕಂತ ನಾವು ಮೀಡಿಯಾದವ್ರಿಗೆ ಕೂಡ ನಾವು ತುಂಬ ಹೃದಯದಿಂದ ಮೀಡಿಯಾದವ್ರಿಗೆ ಕೂಡ ನಾವು ಕೇಳ್ಕೊಂತೀವಿ, ಒಂದು ಇದು ಮಾಡಿ ಈ ಸಂಕಷ್ಟರಿಗೆ ನ್ಯಾಯ ಕೊಡಿಸ್ರಿ ಅಂತ.
ಈಗ 2016ಕ್ಕೆ ಮನೆ ಕೆಡವ್ಯಾರ. ಅಲ್ಲೇ ತಕನ ನಾವೆಲ್ಲರ ತಗ ಓಡಾಡ್ಬಿಟ್ಟಿವಿ. ಯಾರು ನಮಗೆ ಮನೆಗಳು ಕೊಟ್ಟಿಲ್ಲ. ಮಕ್ಕಳು ಮರಿ ಸಮೇತ ಹೋಗ್ಬಿಟ್ಟಿವಿ. ತಹಸೀಲ್ ಆಫೀಸ್ ಹತ್ರ ಒಂದು ವಾರ ಧರಣಿ ಕುಂತೀವಿ. ನೀವು ಹೋಗ್ರಿ ಅಲ್ಲಲ್ಲಿ ಗುಡ್ಡ ಹಾಕೊಳ್ರಿ, ನಾನು ಬರ್ತನಂತ MLA ಸಾಹೇಬ್ರು ಬಂದು ಹೇಳಿದ್ರು. ನಾವು ಗುಡ್ಗಳೆಲ್ಲ ಹೊತ್ಕೊಂಡು ಹೊತ್ಕೊಂಡು ಬೆಂಚಿಕುಟ್ರಿಗೆ ಹೋದ್ವಿ. ಫಾರೆಸ್ಟ್ ಅಡ್ಡ ಬಂದ್ಬಿಟ್ರು ನಮಗೆ. ಇಲ್ಲ, ನೀವು ಹೆಂಗೆ ನಮ್ಮ ಜಾಗದಾಗ ಹಾಕಕ್ಕೆ ಅವಕಾಶ ಕೊಡೋದಿಲ್ಲ ಅಂತ. ಅದು MLA sir ಯಾರು ಬರಲಿಲ್ಲ, ಹಿಂದೇಳೋರು ಬಂದರು. ಅವ್ರವ್ರಿಗೆ ಚರ್ಚೆ ಆಗಿ ಮತ್ತೆ ಅಲ್ಲಿ ನಿಂದಿಸ್ಬಿಟ್ರು. ಅಲ್ಲಿದ್ದ ಇಲ್ಲಿವರೆಗೆ ಧರಣಿ ಮಾಡ್ತಾನೆ ಇದೀವಿ. ಯಾರು ನಮ್ಮ ಮನೆ ಕೊಟ್ಟಿಲ್ಲ. ದಯವಿಟ್ಟು ಹಿಂದೆ ನಡೆದ್ಬಿಟ್ಟು ಈಗ ಏನೈತಿ, ನಮಗೆ ವಿರುಪಾಪುರ ಗಡ್ಡಿ ಒಂದು ಕುಟುಂಬ 72 ಮನೆ ಒಂದು ಹತ್ರ ಊರು ಬೇಕು, ಅದು ತಿಮ್ಮಲಾಪುರನಲ್ಲೇ ಬೇಕು. ದಯವಿಟ್ಟು ಇಷ್ಟೇ ಮಾಡಿಕೊಡ್ರಿ ಸಾಕು.
ಇವತ್ತು ವಿಶೇಷ ಗ್ರಾಮ ಸಭೆ ಸಾಣಾಪುರ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಸಭೆ ನಡೀತು. ಯಾಕಂದರೆ ಬಹಳ ದುಃಖವಾದ ಸಂಗತಿ ಅಂತ ಕೂಡ ಹೇಳ್ಬೋದು. ಯಾಕಂದರೆ ವಿರುಪಾಪುರ ಗಡ್ಡಿ ಅವರು ನಮ್ಮ ಶ್ರೀಮತಿ ಯಶೋದಮ್ಮ ಅವರು ಕೂಡ ಅಧ್ಯಕ್ಷರಿದ್ದರು. ಆವಾಗಲೇ ಸ್ಟಾರ್ಟಿಂಗ್ನಾಗ ಬಂದಾಗ ಅವ್ರದ್ದು ಡೆಮೊಲೇಷನ್ ಆಯಿತು 2016ರಲ್ಲಿ. ಡೆಮೊಲೇಷನ್ ಆದಾಗ ಅವರು ಏನು ಮಾಡಿದ್ರು ಪಾಪ, ಅಲ್ಲಿಂದ ಬಂದು ಈ ಕಡೆ ಬಿಂಚಿಕುಟ್ರು ಅಂತೇಳಿ ಅದು ಸರ್ವೆ ನಂಬರ್ 1 ಅರಣ್ಯ ಇಲಾಖೆಯಲ್ಲಿ ಒಂದು ವಾಸ ಮಾಡಲು ಒಂದು ಅನುಕೂಲ ಆಗ್ತೈತೆ ಅಂತೇಳಿ ಅಲ್ಲಿ ಮಾಡಿದ್ರು. ಅಲ್ಲೆಲ್ಲ ಬಂದು ಒಂದು ಫಾರೆಸ್ಟ್ ಅವರು ನಮ್ಮ ಭೂಮಿ ಇದೆ ಇಲ್ಲಿ, ನೀವು ದಯಮಾಡಿ ವಾಸ ಮಾಡೋಕೆ ಹೋಗ್ಬೇಡ್ರಿ, ಇವತ್ತಲ್ಲ ನಾಳೆ ನಿಮ್ಗೆ ಯಾವಾಗಲ ಆದೇಶ ಬಂದಾಗ ನಾವು ಇಲ್ಲಿಂದ ಮತ್ತೆ ತೆರವುಗೊಳಿಸ್ಬೇಕಾಗ್ತದೆ ಅಂತೇಳಿ ಮಾತಾಡಿದ್ರು. ನಾವು ಸಾಕಷ್ಟು ಸಲ ಮಾನ್ಯ ಸಚಿವರಿಗೆ ಮತ್ತು ಮಾನ್ಯ ಶಾಸಕರು ಕೂಡ ಮಾತಾಡಿದ್ವಿ ಇದ್ರ ಬಗ್ಗೆ ಸಾಕಷ್ಟು ಸಲ. ಯಾಕಂದರೆ ಈಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಕೂಡ ನಾವು ಕೊಪ್ಪಳಕ್ಕೆ ಬಂದಾಗ ಕೂಡ ಮಾತಾಡಿದ್ವಿ ಇದ್ರ ಬಗ್ಗೆ. ಆಯಿತು ಮಾಡೋಣ ಅಂತ ಹೇಳಿ ಇದು ಮಾಡಿದ್ರು. ಸಾಕಷ್ಟು ಸಲ ಬಂದು ಒಂದು ತಿಮ್ಲಾಪುರ ಗ್ರಾಮದಲ್ಲಿ ಗ್ರಾಮಠಾಣ ಇದೆ, ಅದನ್ನು ಒಂದು ಇವರಿಗೆ ಅಲ್ಲಿರ್ಬೇಕಂತ ಹೇಳಿ ಒಂದು ठರಾವ್ ಕೂಡ ಪಾಸ್ ಮಾಡಿದರು. ठರಾವ್ ಪಾಸ್ ಮಾಡಿದ್ಮೇಲೆ ಅದನ್ನು ಒಂದು ಎಲ್ಲ ಅಂತ ಗೌರ್ಮೆಂಟ್ ಹೋಯ್ತು. ಆಮೇಲೆ ಬೇರೆ ಬೇರೆ ಕಾರಣಗಳಿಂದ ಅದು ನಿಂತೋಯ್ತು. ಅದನ್ನು ಈಗ ಮುಂದುವರಿಸ್ಬೇಕಂತೇಳಿ ನಾನು ಹೇಳ್ತೀನಿ. ಯಾಕಂದರೆ ಅವ್ರ ದುಃಖ ನೋಡಬಾರ್ದು. ಅಲ್ಲೆಲ್ಲ ಕಾಡು ಪ್ರಾಣಿಗಳು ಮತ್ತು ಹಾವು ಇವೆಲ್ಲ ಬರ್ತಾವೆ. ಯಾಕಂದರೆ ಒಂದು ಗ್ರಾಮಠಾಣಲ್ಲಿ ಕೊಟ್ಟರೆ ಅವನಿಗೆ ಅವ್ರಿಗೆಲ್ಲ ಅನುಕೂಲ ಆಗ್ತೈತಿ. ಮುಂದೆ ಅವರು ಒಂದು ವ್ಯಾಪಾರ ಮಾಡ್ಕೋಬೋದು, ಅವ್ರು ಬದುಕಾಕ ಒಂದು ಒಳ್ಳೆಯ ಒಂದು ಮನೆಗಳು ಒಂದು ವಸತಿ ನಿಗಮದಿಂದ ಸರ್ಕಾರ ಇವರಿಗೆ ಮಾಡಿಕೊಡ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಮತ್ತು ಶಾಸಕರಿಗೆ ಮತ್ತು ಸಚಿವರಿಗೆ ಕೂಡ ಮನವಿ ಮಾಡ್ತೀನಿ. ಆದಷ್ಟು ಬೇಗ ಇವು ವಿರುಪಾಪುರ ಗಡ್ಡೆ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ನನ್ನಲ್ಲಿ ನನ್ನ ಒಂದು ಮನವಿ.